ಹಿಂದ್ಗಡೆ ಅದು ಒಂದು ಏಳೆಂಟು ತಿಂಗಳಾಯ್ತು ಸರ್. ಇಲ್ಲ ಸರ್, ಅದು ಇಲ್ಲಿಂದ ಒನ್ ಫಂಡ್ ಇದೆ ಇಪ್ಪತ್ತು ಲಕ್ಷ
ಇನ್ನೊಂದು ನರ್ಸ್ಗಳು ಸ್ಟಾಫ್ ಸ್ವಲ್ಪ ಪರವಾಗಿಲ್ಲ ನಿಮ್ಮಲ್ಲಿ. ಒನ್ not eight ಇಲ್ಲ. ಒನ್ not eight ಯಾಕಿಲ್ವೋ ಗೊತ್ತಿಲ್ಲ.
ಸರ್, ಅದು ಇದ್ದು ಸರ್.
ಆಮೇಲೆ ಇಲ್ಲಿ ಇದ್ದದ್ದು ಅದೇ ಅದೇ ಇದ್ದದ್ದು.
ಇತ್ತು ಸರ್, ಇತ್ತು. ಸ್ವಲ್ಪ ಏನೋ ಪ್ರಾಬ್ಲಮ್ ಆಯ್ತು ಅಂತ ಸರ್ವಿಸಿಗೆ ತಗೊಂಡೋದ್ರು ಸರ್.
ಹೌದು, ನೀವು ಕಮಿಟಿಲಿ ನೀವು ಮಧ್ಯೆ ಮಾತಾಡ್ತೀರಿ ಡಾಕ್ಟರ್, ನೀವು ಹೇಳ್ಬಿಡಿ, ನೀವು ಹೇಳಿದ್ರೆ ಅಡ್ಡಿಲ್ಲ.
ಆಮೇಲೆ ಮತ್ತೆ ಮತ್ತೆ ವಾಪಸ್ ಪ್ರತಿ ಸರಿ ಕೇಳಿದಾಗ ಸರಿ ಸರ್, ಹೌದು ಸರ್. ಇಲ್ಲ, ಮಾತಾಡ
ಇದ್ದರೆ ರಿಪೇರಿಗೆ ಹೋದರೆ ನೀವು ಡಿ ಎಚ್ ಒಗೆ ಗಮನಕ್ಕೆ ತರಬೇಕು, ಅಥವಾ ಇಲ್ಲಿ ತಾಲೂಕು ಆರೋಗ್ಯ ಸಮಿತಿಗೂ ತರಬೇಕು. ಆರೋಗ್ಯ ಸಮಿತಿಗೆ ಎಮ್ ಎಲ್ ಎ ಅಧ್ಯಕ್ಷರು ಇರ್ತಾರೆ. ಜನರಲ್ ಬಾಡಿ ಜನರಲ್ ಬಾಡಿಗೆ ಅವರ
ಸರ್.
ಜನರಲ್ ಬಾಡಿಗೆ ಎಮ್ ಎಲ್ ಎ ಅಧ್ಯಕ್ಷತನ, ತಾಲೂಕು ಪಂಚಾಯತಿ ಅಧ್ಯಕ್ಷ, ತಾಲೂಕು ಪಂಚಾಯತಿ ಅಧ್ಯಕ್ಷರು ಅಧ್ಯಕ್ಷರು ಇರ್ತಾರೆ.
ಇಲ್ಲ, ಮೆಂಬರ್ ಸರ್. ಅಧ್ಯಕ್ಷರು ಅಧ್ಯಕ್ಷರು ಸರ್.
ಅವ್ರು ಇಲ್ಲದೆ ಇರೋದ್ರಿಂದ ಇ ಒ ಇದ್ದಾರೆ. ಇ ಒ ಇರೋದ್ರಿಂದ ಅವ್ರ ಅಧ್ಯಕ್ಷತೆಯಲ್ಲಿ ಮಾಡಿಕೊಂಡು ನೀವು ಯಾಕೆ ಆಗಿಲ್ಲ ಅಂತ ಕೇಳಬೇಕಲ್ಲ. ಜನಕ್ಕೆ ತೊಂದರೆ ಆಗ್ತಾಯಿದೆ. ಮೊನ್ನೆ ಯಾವಾಗ ನಮಗೂ ಕಂಪ್ಲೇಂಟ್ ಬಂದಾಗ ನಾನು ಇವ್ರಿಗೆ ಫೋನ್ ಮಾಡಿದೆ. ಹೇಳಿ ಪತ್ರಕರ್ತರಿಗೆ ಒಬ್ರಿಬ್ರಿಗೆ ಫೋನ್ ಮಾಡಿ ಮಾತಾಡಿದೆ, ಹಿಂಗಾಗಿದೆ ಏನಂತ. ಅವರು ಹೇಳಿದ್ರು ಮಾಹಿತಿ. ಏನು ಮಾಡೋದು, ಡಾಕ್ಟ್ರೆಲ್ಲ ಒಳ್ಳೆಯವ್ರು ಇದ್ದಾರೆ, ಸ್ವಲ್ಪ ಪರವಾಗಿಲ್ಲ. ಡಾಕ್ಟ್ರ್ ಒಬ್ಬರು ಇದ್ದರೆ, ಇದ್ದ ಇದ್ದ ಡಾಕ್ಟ್ರಿಗೂ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಯಾರು ಮ್ಯಾನೇಜರು ಅಂದರು. ಇದನ್ನೇನು ನೀವು ಗಮನಕ್ಕೆ ತರಬೇಕು, ಇದು ಜನಕ್ಕೆ ತೊಂದರೆ ಆಗುತ್ತಲ್ಲ. ಮತ್ತು ಎಮ್ ಎಲ್ ಎ ಗಮನಕ್ಕೂ ತರಬೇಕು, ಅದ್ರಾಗೇನು ಇಲ್ಲ. ನಿಮ್ಮ ಹತ್ರ ಆದರೆ ಇದು ನೀವು ಇ ಒ ಹೇಳಿದ್ರೆ ಅವ್ನು ತರ್ತಾನೆ. ಯಾರು ಅಧ್ಯಕ್ಷರಿದ್ದಾರೆ ಎಕ್ಸಿಕ್ಯೂಟಿವ್ ಕಮಿಟಿಗೆ ಅವ್ರು ತರ್ತಾರೆ. ನೀವು ಮಾತ್ರ ಅವ್ರ ಗಮನಕ್ಕೆ ಹಾಕಬೇಕು. ಜನಕ್ಕೆ ತೊಂದರೆ ಆಗಿದೆ. ಈಗ ನಾವು ಮುಂದಿನ ವಾರ ಬಂದು ಧರಣಿ ಕೊಡ್ತೇವೆ, ನೀವು ಮಾಡದೆ ಹೋದರೆ. ಅಂದರೆ ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ, ನೀವು ಹೇಳಿ ಇ ಒಗೆ, E O M L A ಹೇಳ್ತಾರೆ. ನಾವು ಮಾಧ್ಯಮದ ಮೂಲಕನೂ ಮಾತಾಡ್ತೀನಿ. ಆಮೇಲೆ ಆಮೇಲೆ ಹಿಂದ್ಗಡೆ ಎಲ್ಲ ಒಂದಿಷ್ಟು ಗಲೀಜಿದೆ, ಆ ಬಿಲ್ಡಿಂಗ್ಗಳನ್ನೆಲ್ಲ ಕೆತ್ತಿಸಿ ನೆಲ ಸಮ ಮಾಡಿ ಫೀಲ್ಡ್ ಮಾಡಿಕೊಂಡು, ಮಲೆನಾಡಾಗ ಹುಲ್ಲು ಕಳೆ ಮರ ಗಿಡ ಬೆಳೆದೇ ಬೆಳೀತವೆ, ಅದನ್ನ ವರ್ಷಕ್ಕೊಂದ್ಸಲ ಹೋಗು. ಮತ್ತು ನಿಮ್ಗೆ ಯೂಸರ್ಸ್ ಫಂಡ್ ಇದೆ ನಿಮ್ಮ ಹತ್ರ, ನೀವೇ ಹೇಳೋದ್ ಪ್ರಕಾರ ಇಪ್ಪತ್ತು ಲಕ್ಷ ಇದೆ. ಅದೇಂತ ದುಡ್ಡು ಖರ್ಚು ಮಾಡಬೇಕು, ದುಡ್ಡು ಇರೋದೇ ಖರ್ಚು ಮಾಡೋಕ್ಕೆ. ಅದು ವ್ಯವಸ್ಥಿತವಾಗಿ ವ್ಯಯ ಆಗಬೇಕು. ಆಯಾ ವ್ಯಯ, ಆಯಾ ಬರೋ ದುಡ್ಡನ್ನ ವಸೂಲು ಮಾಡಬೇಕು, ವ್ಯಯ ಮಾಡಬೇಕು ಪ್ರಾಪರಾಗಿ. ಮತ್ತು ಗ್ರಾಮ ಪಂಚಾಯತಿ ಇಲ್ಲೆಲ್ಲ ಒಳ್ಳೆ ಆ್ಯಕ್ಟಿವ್ ಮೆಂಬರ್ಸ್ ಇದ್ದಾರೆ, ಮಾಜಿ ಅಧ್ಯಕ್ಷರ ಆರೇಳು ಜನ ಇದ್ದಾರೆ ಇದ್ದಾರಲ್ಲ, ಅವ್ರನ್ನೊಂದು ಸಹಕಾರ ಕೊಟ್ಟು ಮಾಡದಿದ್ದರೆ ಜನಕ್ಕೇನು? ಇಷ್ಟು ದೊಡ್ಡ ಆಸ್ಪತ್ರೆ ಕಟ್ಟಿ ಇಷ್ಟು ದೊಡ್ಡ ಜಾಗ ಪುಣ್ಯಾತ್ಮ ಯಾರೋ ಇಟ್ಟು ಹೋಗ್ಯಾರೆ, ಅದು ಮಾಡಬೇಕು. ನೀವು ಒನ್ not ಏಯ್ಟ್ಗೆ ಹೋದರೆ ಹೋದ್ರೆ ನಾವು ಇವತ್ತು ಡಿ ಎಚ್ ಒಗೆ ನಾನು ಮಾತಾಡ್ತೀನಿ, ನೀವು ಮಾತಾಡಿ ಲೋಕಲ್ ಆಡಳಿತಕ್ಕೆ ಗಮನಕ್ಕೆ ತನ್ನಿ. ಲೋಕಲ್ ಆಡಳಿತ ಎಲ್ಲಿವರೆಗೆ ಬಂದಿದೆ ಅಂದರೆ ಮಾಧ್ಯಮದವ್ರು ಇಲ್ಲೇ ಮುಗಿಸ್ಬಿಡ್ತೀನಿ. ಹಾಂ.
ನೋಡಿ ಸರ್, ಅಲ್ಲಿ ತಗೋ, ಹೊರಗಡೆ ತಗೊಳ್ಳಿ.
ಹೌದಾ? ಹಾಂ, ಹಾಗಾಗಿ ನೀವು ಯೂಸರ್ಸ್ ಫಂಡ್ ಇದೆಯಲ್ಲ, ಅದು ಫಂಡ್ ಇದೆ ಅಂತ ಗೊತ್ತಿಲ್ಲ ಪುಣ್ಯಕ್ಕೆ. ಗೊತ್ತಾಗ್ಬಿಟ್ರೆ ಲಬಕ್ಕಂತ ಹಾಗೆ ಖರ್ಚು ಶುರು ಮಾಡ್ಬಿಡ್ತಾರೆ. ನಿಮ್ಮ ಅಗತ್ಯತೆ ಮೆಡಿಸನಿಗಾಗಲಿ ಮತ್ತೊಂದಕ್ಕಾಗಲಿ, ಅದ್ರ ಜೊತೆಗೆ ಒಂಚೂರು ಕ್ಲೀನಿಂಗು, ವಾಟ್ರು ಮತ್ತು ಜನ್ರೇಟ್ರ್ ಇಂಪಾರ್ಟೆಂಟು. ಅದಕ್ಕೂ ಒಂದು ಆದ್ಯತೆ ಇಟ್ಕೊಳ್ಳಿ. ನಿಮ್ಗೆ ಅದರಲ್ಲಿ ಆದ್ಯತೆಗಳಿದೆ ಆದ್ಯತೆಗಳಿದೆ ನೀವು ಒಂದು ಸ್ವಲ್ಪ ದುಡ್ಡು ಹಾಕಿ ಅದು ಕ್ಲೀನು ಮಾಡ್ಕೋಬೋದು. ಪಂಚಾಯತಿಯವರು ಸಹಕಾರ ಕೊಡ್ತಾರೆ, ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಎಮ್ ಎಲ್ ಎ ಸರ್ಕಾರದ ಮಟ್ಟದಲ್ಲಿ ಅದೆಲ್ಲ ಕ್ಲೀನ್ ಆಗ್ಬೇಕು. ಮುಂದ್ಗಡೆ ಫೀಲ್ಡ್ ಕ್ಲೀನ್ ಆಗ್ಬೇಕು ಅಂದ್ರೆ ಸರ್ಕಾರದ ಮಟ್ಟದಾಗೆ ಆಗಬೇಕು. ಅದು ಇಪ್ಪತ್ತು ಲಕ್ಷ ಇದೆ ಅಂತ ನನಗೆ ಅಂದ ಹೇಳೋದಕ್ಕೆ ಮತ್ತೆ ಅದು ಖರ್ಚು ಮಾಡೋದು ಹೆಂಗೆ ಅಂತ ಕೊಟ್ಬಿಡ್ತಾನೆ. ನೋ, ಅದಕ್ಕೆ ಆದ್ಯತೆ ಇದೆ. ಯಾವುದಕ್ಕೆ ಎಷ್ಟೆಷ್ಟು ಕೊಡಬೇಕು ಅಂತ ಅವ್ರದ್ದೊಂದು ಆದ್ಯತೆ ಮೇಲೆ ಕೊಡ್ ಖರ್ಚು ಮಾಡಬೇಕು. ಇಪ್ಪತ್ತು ಲಕ್ಷ ಇದೆ ಅಂತ ಯಾವ ಕಾಂಟ್ರಾಕ್ಟ್ರಿಗೆ ಐದು ಲಕ್ಷ ಕ್ಲೀನ್ ಮಾಡು ಅಂತ ಹೇಳಿ ಅವನು ಸದೇ ಸೌರಿ ಹುಲ್ ಸೌರಿ ಹೋಗ್ಬಿಟ್ರೆ ಆಗಲ್ಲ. ಅದು ಸರ್ಕಾರದಾಗ ಆಗ್ಬೇಕು. ಆ ಟ್ಯಾಂಕ್ಗಳು ಮೂರು ಡೆಡ್ ಟ್ಯಾಂಕ್ ಇದೆ ವಾಟರ್ ಟ್ಯಾಂಕ್, ಅದನ್ನ ಕೆಡಗಿ ನೆಲಸಮ ಮಾಡಿಕೊಂಡು ಬಿಲ್ಡಿಂಗ್ಗಳಿದೆ, ಅದನ್ನೆಲ್ಲ ಕ್ಲೀನಾಗಿ ಮಾಡಿ ಇಟ್ಕೊಂಡ್ರೆ ಪಾರ್ಕಿಂಗ್ ಗಿರ್ಕಿಂಗ್ ಮಾಡೋಕ್ಕೆ ಜಾಗ ಆಗುತ್ತೆ, ಕ್ಲೀನಾಗಿರುತ್ತೆ. ಅಥವಾ ಲೆವೆಲ್ ಮಾಡ್ಕೊಂಡ್ರೆ ಹುಲ್ಲು ಬೆಳೆದೂ ಹುಲ್ಲು ಸವರ್ಕೋಬೋದು.
ಶವಾಗಾರಕ್ಕೆ ರಸ್ತೆ ಸೀದಾ.
ಅದು ಸರ್ಕಾರದವ್ರು ಮಾಡ್ಬೇಕಪ್ಪ, ಈ ದುಡ್ಡಲ್ಲಿ ಮಾಡಕ್ಕೆ ಬರಲ್ಲ. ಆಯಿತು ಡಾಕ್ಟ್ರೆ, ಮಾಡಿ.
ಇಂಡೆಂಟ್ ಪ್ರಕಾರ
ಹಾಂ, ಮೆಡಿಸಿನ್ ಬರ್ತಿದೆ ಸರ್. ಪರ್ಲಿದವರು ಖರೀದಿ ಮಾಡ್ತೀವಿ ಸರ್.
ಅದು ನೀವು ಖರೀದಿ ಮಾಡೋಕ್ಕೆ ಅವಕಾಶ ಇದೆ.
ಹೌದು ಸರ್.
ಅದೇ ಈ ಅಮೌಂಟಲ್ಲಿ ಎನ್ ಆರ್ ಎಚ್.
ಹಾಂ ಸರ್, ಅದು ಮತ್ತೆ ಬೇರೆ ಒಂದು ಸರ್ಕಾರದಿಂದ ಇನ್ನೊಂದು ಅಮೌಂಟ್ ಬರುತ್ತೆ, ಎ ಆರ್ ಎಸ್ ಅಮೌಂಟ್ ಬರುತ್ತೆ.
ಮತ್ತು ಬೇರೆ ಅವರಿಗೆ ಟೆಂಡರ್ ಹಾಕಿ ಕರೀತಾರೆ ಕರೀತಾರೆ ಕರೀ
ಅದು ಪ್ರತಿ ವರ್ಷ ಎರಡು ಲಕ್ಷ, ಮೂರು ಲಕ್ಷ ಆ ಥರ ಮೇಂಟೆನೆನ್ಸ್ ಫಂಡ್ ಬರುತ್ತೆ.
ಆ್ಯನ್ಯುವಲ್ ಮ್ಯಾನೇಜ್ ಮೇಂಟೆನೆನ್ಸಿಗೆ ಬರುತ್ತೆ, ಖರೀದಿ ಮಾಡ್ತಾರೆ.
ಅದರೊಳಗೆ ಖರೀದಿ ಮಾಡ್ತೀವಿ.